ನೋಡಿ ಯಾವ ರೀತಿ ಬರ್ತಾ ಇದಾರೆ ಅಂತ ಹೇಳ್ದಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಮಾರ್ನಿಂಗ್ ಈ ತರ ಜನ ಇರುತ್ತೆ. ಇನ್ನು ಬರ್ತಾ ಬರ್ತಾ ಮಧ್ಯಾಹ್ನ ಅಂತೂ ತುಂಬಾ ಕ್ರೌಡ್ ಇರುತ್ತೆ, ತುಂಬಾ ಜನ ಸೇರ್. ವಿಶೇಷತೆ ಏನಂದ್ರೆ ಕೇವಲ ಬೆಳಿಗ್ಗೆನೆ ಮಾತ್ರನೇ ಪೂಜೆ ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ಊಟ ಮಾಡ್ತಾರೆ. ಬಟ್ ನೈಟ್ ಟೈಮ್ ಇಲ್ಲಿ ಯಾರು ಇರಲ್ಲ. ಸಾಯಂಕಾಲ 6 ಗಂಟೆ ಆಯ್ತಂದ್ರೆ ಎಲ್ಲರೂ ಬೆಟ್ಟದ ಮೇಲೆ ಇಳಿದೋಗ್ಬಿಡ್ತಾರೆ. ತುಂಬಾ ಗ್ರ್ಯಾಂಡ್ ಆಗುತ್ತೆ. ಒಂದು ರೀತಿ ಜನ ಸೇರಿ ನೋಡ್ತಾ ಇದ್ರಲ್ಲ, ಇಲ್ಲಿ ಏನ್ ಗೊತ್ತಾ, ವರ್ಷ ವರ್ಷನೂ ಒಂದು ಹರಕೆ ಇರುತ್ತೆ. ಅಂದ್ರೆ ಈಗ ಬೇವಿನ ಸೀರೆ ಆಗ್ಬೋದು, ಇಲ್ಲ ಏನನ್ನ ಒಳ್ಳೇದಾದ್ರೆ ಅಂತೇಳಿ. ಅದು ಎಕ್ಸ್ಪೆಷಲಿ ಈ ಪ್ರತಿ ಶುಕ್ರವಾರ ಮಂಗಳವಾರ, ಅದು ಎಕ್ಸ್ಪೆಷಲಿ ಜನವರಿ ತಿಂಗಳಲ್ಲಿ ನಿಯರೆಸ್ಟ್ ಟೆಂಪಲ್. ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು koteguddamaramma ದೇವಿ ಜಾತ್ರೆ. ಇದು ಕರೆಕ್ಟಾಗಿ ಜನವರಿ ತಿಂಗಳಲ್ಲಿ ಒಂದು ತಿಂಗಳಾಗುತ್ತೆ. ಪ್ರತಿ ಶುಕ್ರವಾರ ಮಂಗಳವಾರ ತುಂಬಾ ಜನ ಸೇರ್ತಾರೆ. ಈ ಜಾತ್ರೆ ಯಾವತ್ತಿರುತ್ತೆ ಎಲ್ಲ ಬ್ಲಾಗ್ ಎಲ್ಲ ತೋರಿಸ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಯಾರು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇವತ್ತು ಮಂಗಳವಾರ, ಆಕ್ಚುಲಿ ಅರ್ಲಿ ಮಾರ್ನಿಂಗ್ 9 ಗಂಟೆ ಆಗಿರುತ್ತೆ. ತುಂಬಾ ಜನ ಸೇರಿದ್ದಾರೆ. ಸಾಯಂಕಾಲ ಅಂತೂ ತುಂಬಾ ಟ್ರಾಫಿಕ್ ಜಾಮ್ ಆಗುತ್ತೆ, ಅಂದ್ರೆ ಅತಿ ತುಂಬಾ ಆಗುತ್ತೆ. ಮತ್ತೆ ಇಲ್ಲಿ ಇದು ಬಂದ್ಬಿಟ್ಟು ಕೆಳಗಡೆನೆ, ಗುಡ್ಡದ ಕೆಳಗಡೆ ನೋಡಿ ಜಾತ್ರೆ ಇರೋದು. ಬಟ್ ದೇವಸ್ಥಾನ ಗುಡ್ಡದ ಮೇಲೆ ಕೂಡ ದೇವಿ ದರ್ಶನ ಇರುತ್ತೆ. ಅಲ್ಲೇನೆ ಆಕ್ಚುಲಿ ಮೇನ್ ಟೆಂಪಲ್ ಇರೋದು. ನೋಡಿ, ನೋಡ್ತಿರ್ಬೋದು, ಜನ ಎಲ್ಲ ಬೆಟ್ಟ ಹತ್ತು ಹೋಗ್ತಾ ಇದಾರೆ. ನೋಡಿ, ಇಲ್ಲೇ ಲೈನ್ ಆಗಿ ತೋರಿಸ್ತೀನಿ. ಅಂದ್ರೆ ಈಗ ಪ್ರಸಾದ, ಅಂದ್ರೆ ಈಗ ಟೆಂಪಲ್ ದರ್ಶನಕ್ಕೆ ಬಂದಿರೋರು ಪ್ರಸಾದ ತಗೊಂಡು ಹೋಗಕ್ಕೆ ಖಾರ, ಬೂಂದಿ, ಸ್ವೀಟ್ ಎಲ್ಲ ಸಿಗುತ್ತೆ. ಹೇಳ್ದಲ್ಲ, ಕರೆಕ್ಟಾಗಿ ಒಂದು ತಿಂಗಳಾಗುತ್ತೆ ಜಾತ್ರೆ ಇದು. ಪ್ರತಿ ಶುಕ್ರವಾರ ಮಂಗಳವಾರ. ಇದು ಬೆಟ್ಟದ ಕೆಳಗಿರೋದು ಮಾತ್ರ ಸಿಂಪಲ್. ಮತ್ತೆ ಬೆಟ್ಟದ ಮೇಲೆ ಕೂಡ ತುಂಬಾ ಇರ್ತಾರೆ. ಆಕ್ಚುಲಿ ಅಲ್ಲೇನೆ ಹಬ್ಬ ಮಾಡೋದು. ಇಲ್ಲಿ ಬಂದ್ಬಿಟ್ಟು ಪ್ರತಿ ಶುಕ್ರವಾರ ಮಂಗಳವಾರ ನಾನ್ ವೆಜ್ ಮಾಡ್ತಾರೆ. ಅದು ಬೇಟೆ ಇದು ಮಾಡಿ ನಾನ್ ವೆಜ್ ಮಾಡ್ತಾರೆ. ಜಾತ್ರೆ ಶೂನ್ಯ ಮಾಸ ಅಂತ ಬರುತ್ತೆ, ಅದು ಫಸ್ಟ್ ಜನವರಿ ತಿಂಗಳಲ್ಲಿ. ಆ ತಿಂಗಳಲ್ಲಿ ತುಂಬಾ ಜನ ಅಂದ್ರೆ ತುಂಬಾ ಜನ. ಇದು ಬಂದ್ಬಿಟ್ಟು ಎರಡನೇ ವಾರ ಮಂಗಳವಾರ, ಮೂರನೇ ಮಂಗಳವಾರ ಇನ್ನೂ ತುಂಬಾ ಜನ ಸೇರ್ತಾರೆ. ನೋಡ್ತಿರ್ಬೋದು ನೀವೆಲ್ಲ ಕಾಣ್ತಿರೋದು, ಜನ ಹತ್ತಿದ್ರು ನೋಡಿ ಬೆಟ್ಟದ ಮೇಲೆ. ಆ ಬೆಟ್ಟದ ಮೇಲೆ ಅದು ಅಲ್ಲಿ koteguddamaramma ದೇವಿ ಇರುತ್ತೆ. ಅಲ್ಲಿ ದೇವರನ್ನ ದರ್ಶನ ಮಾಡ್ಕೊಂಡು ಕೆಲವರು ಅಲ್ಲೇ ಅಡಿಗೆ ಎಲ್ಲ ಕೆಳಗೆ ಮಾಡೋರು ಕೆಳಗೆ ಮಾಡ್ತಾರೆ, ಇನ್ನು ಮೇಲೆ ಮಾಡೋರು ಮೇಲೆಲ್ಲ ಮಾಡ್ತಾರೆ. ನೋಡ್ತಿರ್ಬೋದು ನೀವು. ಇನ್ನು ಇದು ಬೆಳಿಗ್ಗೆನೆ 9 ಗಂಟೆಗೆ, ಇನ್ನು ಟೈಮ್ ಆದಂಗೆಲ್ಲ ಇನ್ನೂ ತುಂಬಾ ಜನ ಸೇರ್ತಾರೆ. ನೋಡಿದ್ರಲ್ಲ, ಹೇಳ್ದ್ನಲ್ಲ, ಇದು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಅಪ್ಪನಹಳ್ಳಿ ಗ್ರಾಮ ಹತ್ರ ಬರುತ್ತೆ koteguddamaramma ಅಂತ. ದಯವಿಟ್ಟು ಈ ವಿಡಿಯೋ ನೋಡಿದಾಗ, ಯಾರ ನೋಡಿದಾಗ ದಯವಿಟ್ಟು ನಮ್ಮ ಚಾನಲ್ ಯಾರನ್ನ ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಅಲ್ಲಿಂದ ಇಲ್ಲಿವರೆಗೂ ಅದೇ ಪ್ರಸಾದ ತಗೊಂಡೋಗಕ್ಕೆ ಬೂಂದಿ, ಖಾರ, ಸ್ವೀಟು ಎಲ್ಲ ಇದೆ ನೋಡಿ. ಅಲ್ಲಿಂದ ಇಲ್ಲಿವರೆಗೂ ಫುಲ್ಲು ಜಾತ್ರೆ, ದೊಡ್ಡ ಜಾತ್ರೆ, ದೊಡ್ಡ ಜಾತ್ರೆ. ಕರೆಕ್ಟಾಗಿ ಒಂದು ತಿಂಗಳಾಗುತ್ತೆ ಇದು. ದೇವಸ್ಥಾನದಿಂದ ಅದೇ ಕೆಳಗಡೆಯಿಂದ ಮೇಲೆ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಇದು ಎಂಟ್ರೆನ್ಸ್ ಬರ್ತಾ ಇದೆ ನೋಡಿ. ಹೇಳೋದಲ್ಲ, ಇನ್ನು ಬೆಳಿಗ್ಗೆನೆ 9 ಗಂಟೆಗೆ ತುಂಬಾ ಜನ ಬಂದಿದ್ದಾರೆ, ಬೆಟ್ಟ ಏರ್ತಾ ಇದ್ದಾರೆ ಈಗ.
ನೋಡಿ ಯಾವ ರೀತಿ ಬರ್ತಾ ಇದಾರೆ ಅಂತ ಹೇಳ್ದಲ್ಲ, ಸ್ಟಾರ್ಟಿಂಗಲ್ಲಿ ಮಾರ್ನಿಂಗಿನ ಈ ಥರ ಜನ ಇರುತ್ತೆ. ಇನ್ನು ಬರ್ತಾ ಬರ್ತಾ ಮಧ್ಯಾಹ್ನ ಅಂತೂ ತುಂಬ ಕ್ರೌಡ್ ಇರುತ್ತೆ, ತುಂಬ ಜನ ಸೇರ್ತಾರೆ. ಸಾಯಂಕಾಲ ಅಂತೂ ಎಷ್ಟು ರೀತಿ ಟ್ರಾಫಿಕ್ ಜಾಮ್ ಆಗುತ್ತೆ ಅಂದರೆ ಹೇಳ್ದಲ್ಲ, ಕೇವಲ ಇದು ಅಂದರೆ ಇಯರ್ ಸ್ಟಾರ್ಟಿಂಗಲ್ಲಿ ಜನವರಿ ಮಾತ್ರ ಒಂದು ತಿಂಗಳು ಇರುತ್ತೆ ಜಾತ್ರೆ ಇದು. ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ. ನೋಡಿ ಕೆಳಗಿಂದ ಬರ್ತಾ ಇದ್ದಾರೆ. ಅಲ್ಲಿ ಕೆರೆ ಕಾಣ್ಬೋದು, ಆ ಕೆರೆ ಪಕ್ಕದಲ್ಲಿ ಒಂದು ಗುಡ್ಡ ಇರುತ್ತೆ. ಆ ಗುಡ್ಡದ ಮೇಲೆನೆ ದೇವಿ ನೆಲೆಸಿರೋದು, ಕೋಟೆಗುಡ್ಡ ಮಾರಮ್ಮ ದೇವಿ ಅಂತ. ಆ ದೇವಿಗೆ ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ಜಾತ್ರೆ ಮಾಡ್ತಾರೆ. ಎಸ್ಪೆಷಲ್ ಆಗಿ ಇದೇ ಶೂನ್ಯ ಮಾಸ ಅಂತ ಬರುತ್ತೆ, ಅಂದರೆ ಜನವರಿ ತಿಂಗಳಲ್ಲಿ. ಆ ಜನವರಿ ತಿಂಗಳಲ್ಲಿ ಅತಿ ಹೆಚ್ಚಾಗಿ ಸಂಪೂರ್ಣ ಒಂದು ತಿಂಗಳು ಇರುತ್ತೆ ಈ ಜಾತ್ರೆ. ಈಗ ಮೇಲೇನೆ ಅಲ್ಲಿ ಹೋಗಿ ದೇವಿ ದರ್ಶನ ಮಾಡ್ಕೊಂಡು, ಇಲ್ಲಿ ಹೆಚ್ಚಾಗಿ ನಾನ್ ವೆಜ್ ಬಳಸ್ತಾರೆ. ನಾನ್ ವೆಜ್ ಇದು ಮಾಡಿ ಅಡುಗೆ ಮಾಡ್ಕೊಂಡು ಅಲ್ಲೇ ಊಟ ಮಾಡಿ ಬರ್ತಾರೆ. ಇಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ, ನೈಟ್ ಟೈಮ್ ಯಾರು ಇರಲ್ಲ ಇಲ್ಲಿ. ಸಾಯಂಕಾಲ 6 ಗಂಟೆ ಆದ್ರೇ ಎಲ್ಲರೂ ಕೆಳಗೆ ಹೋಗ್ಬಿಡ್ತಾರೆ, ಯಾರು ಇರಲ್ಲ. ನೋಡಿ ತುಂಬ ಜನ ಅಂಗವಿಕಲರು, ಅಂದರೆ ಸ್ವಲ್ಪ ಹುಷಾರಿಲ್ಲ ಅಂದ್ರೂ ದೇವಿ ದರ್ಶನ ಮಾಡ್ಕೊಳಕ್ಕೆ ಕಂಪಲ್ಸರಿ ಮೇಲೆ ಬಂದೇ ಬರ್ತಾರೆ ಜನ. ನೋಡ್ತಿರ್ಬೋದು ನೀವು. ಈಗ ಆಲ್ರೆಡಿ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ ಕೆಲವರು. ನಿಯರೆಸ್ಟ್ ದೇವಸ್ಥಾನ ಹತ್ರ ಬಂದಾಗ ಆಲ್ರೆಡಿ ಇನ್ನೇನು ಸ್ವಲ್ಪ ಇದೆ ದೇವಸ್ಥಾನ. ದೇವಸ್ಥಾನ ಹತ್ರ ಬಂದಾಗನೇ ಇದು ಬೆಟ್ಟದ ಮೇಲೆ ಕೆಳಗೆ ತೋರಿಸ್ನಲ್ಲ, ಅಲ್ಲಿಂದ ಸ್ಟೇರ್ ಕೇಸ್ ಹತ್ಕೊಂಡು ಬೆಟ್ಟದ ಮೇಲೆ ಬರ್ಬೇಕು. ಆ ಬೆಟ್ಟದ ಮೇಲೆನೆ ಇರೋದು ಕೋಟೆಗುಡ್ಡ ಮಾರಮ್ಮ ದೇವಿ. ನೋಡಿ ಮಂಗಳವಾರ, ಎರಡನೇ ಮಂಗಳವಾರ ಅಂತ ಹೇಳಿದ್ನಲ್ಲ, ನೋಡಿ ಈ ತರ ಜನ ಸೇರಿದ್ದಾರೆ. ನಾ ಬೆಟ್ಟದ ಮೇಲೆ ಜಾತ್ರೆ ಈ ರೀತಿ ಇರುತ್ತೆ ನೋಡಿ.
ಅಣ್ಣ ಯಾವ್ರು?
ರಾಂಪುರ ಸ್ಟಾರ್ಟಿಂಗ್ ತೋರ್ಸ್ಕೊಂಬಂದಲ್ಲ, ಅಂದ್ರೆ ಕೆಳಗಡೆ ಮೆಟ್ಟಿರ್ತವೆ, ಕೆರೆ ಇದೆ, ಅಲ್ಲೇ ಮೇಲೆ ದೇವಸ್ಥಾನ ಇದೆ ಅಂತ.
ರಾಂಪುರ.
ಈಗ ನಿಯರೆಸ್ಟ್ ದೇವಸ್ಥಾನ ಹತ್ರ ಬಂದ್ಬಿಟ್ಟಿದ್ವಿ. ನೋಡಿ ಹೇಳ್ದಲ್ಲ, ನಾನ್ ವೆಜ್ ಅತಿ ಹೆಚ್ಚು ಮಾಡ್ತಾರೆ ನಾನ್ ವೆಜ್ ಅಂತ ಪ್ರತಿ ಶುಕ್ರವಾರ ಮಂಗಳವಾರ, ಅದು ಎಕ್ಸ್ಪ್ರೆಸ್ ಅಲ್ಲಿ ಜನವರಿ ತಿಂಗಳಲ್ಲಿ. ಇದು ನಿಯರೆಸ್ಟ್ ಟೆಂಪಲ್ ಹತ್ರ. ಈಗ ಟೆಂಪಲ್ ಹತ್ರ ಹೋಗೋಣ, ಯಾವ ರೀತಿ ಎಲ್ಲ ತೋರಿಸ್ತೀನಿ. ಬೆಟ್ಟದಿಂದ ಒಂದು ಸುಮಾರು 3-4 ಕಿಲೋಮೀಟರ್ ಎಲ್ಲಿ ಹೋದ್ರು ಪ್ರೈವೇಟ್ ಆಗಿ ಟೆಂಟ್ ಹಾಕೊಂಡು ಅಡುಗೆ ಮಾಡ್ಕೊಂಡು ಎಲ್ಲ ಊಟ ಮಾಡಿ ಎಲ್ಲ ಹೋಗ್ತಾರೆ. ಇಲ್ಲಿ ನೋಡ್ತಿರ್ಬೋದು ಜನ ಯಾವ ರೀತಿ ಇದೆ ಅಂತ. ಇದು ನಿಯರೆಸ್ಟ್ ಟೆಂಪಲ್ ಹತ್ರ ಬಂದಾಗ ಅಲ್ಲಿ ಕಾಣ್ತಿರೋದು ನೋಡಿ ದೇವಸ್ಥಾನ, ಅಲ್ಲಿ ಕಾಣ್ತಿರೋ ದೇವಸ್ಥಾನ ಅದೇ ದೇವಸ್ಥಾನ ಕೋಟೆಗುಡ್ಡ ಮಾರಮ್ಮ ದೇವಿ. ಇಲ್ಲೆಲ್ಲ ಪ್ರತಿಯೊಂದು ಸಿಗುತ್ತೆ, ಕಾಯಿ ಮತ್ತೆ ಏನ್ ಬೇಕಂದ್ರೂ ಸಿಗುತ್ತೆ. ನೋಡ್ತಿರ್ಬೋದು ಹಿಂದೆ ಎಲ್ಲ, ಮುಂದೆ ನೋಡಿ ಇಲ್ಲೆಲ್ಲ ಹೂವು ಕಾಯಿ ಹಣ್ಣು ಪ್ರತಿಯೊಂದೂ ಸಿಗುತ್ತೆ, ಏನಿಲ್ಲ ತಿನ್ನೋಂಗಿಲ್ಲ. ದೇವಸ್ಥಾನ ಇದೆ ನೋಡಿ. ಎಷ್ಟೇ ನೋಡಿದ್ರು ಸುತ್ತಮುತ್ತ ಒಂದ್ 2-3 ಕಿಲೋಮೀಟರ್ ಎಲ್ಲಿ ನೋಡಿದ್ರು ಜನ ಇರ್ತಾರೆ. ಬೇರೆ ಬೇರೆ ಎಲ್ಲ ಟೆಂಟ್ ಹಾಕೊಂಡು ಎಲ್ಲ ಪೂಜೆ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಇಲ್ಲೇ ಅಡಿಗೆ ಮಾಡ್ಕೊಂಡು ಊಟ ಮಾಡಿ ಹೋಗ್ತಾರೆ. ಇದು ನಿಯರೆಸ್ಟ್ ದೇವಸ್ಥಾನ ಹತ್ರ.
ಈಗ ದೇವಸ್ಥಾನ ಹತ್ರ ಹೋಗೋಣ ನೋಡಿ. ಫುಲ್ಲು ಜನ ಯಾವ ರೀತಿ ಅಂದ್ರೆ, ಇದು ಬೇವಿ ಮರ ಇದೆ, ಈ ಬೇವಿ ಮರ ಕೆಳಗನೆ ಇದು ದೇವಸ್ಥಾನ ನೋಡಿ. ಚಿಕ್ಕದಾಗಿ ದೇವಸ್ಥಾನ, ಬಟ್ ಜನ ಮಾತ್ರ ವಿಚಿತ್ರ ಸೇರ್ತಾರೆ. ಪ್ರತಿ ತಿಂಗಳು ಪ್ರತಿ ವಾರನೂ ಇರ್ತಾರೆ. ಹೇಳಿದ್ನಲ್ಲ ಕೋಟೆಗುಡ್ಡ ಮಾರಮ್ಮ ದೇವಿ ಅಂತ. ನೋಡಿ ಯಾವ ರೀತಿ ಅಂದ್ರೆ ಫುಲ್ಲು ಎಲ್ಲಿ ನೋಡಿದ್ರು ಜನನೇ ಕಾಣ್ತಾ ಇರುತ್ತೆ. ಅದು ಎಕ್ಸ್ಪೆಷಲಿ ಮಂಗಳವಾರ ತುಂಬಾ ಜನ ಜಾಸ್ತಿ. ಇದು ದೇವಸ್ಥಾನ ಹಿಂದ್ಗಡೆ ಚಿಕ್ಕ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಇಲ್ಲ ಯಾರು ಇರಲ್ಲ ಇಲ್ಲಿ. 6 ಗಂಟೆ 7 ಗಂಟೆ ಒಳಗಡೆ ಎಲ್ಲರೂ ಕೆಳಗೆ ಇಳಿದೋಗ್ಬಿಡ್ತಾರೆ. ಕೆಳಗಿರೋ ಕೆಳಗಿರ್ತಾರೆ, ಬಟ್ ಮೇಲೆ ಅಂತೂ ಯಾರು ಬರಲ್ಲ. ನೋಡ್ತಾ ಇರ್ಬೋದು ಜನ ಯಾವ ರೀತಿ ಬರ್ತಾ ಇದಾರೆ, ಯಾವ ರೀತಿ ಸೇರ್ತಾ ಇದಾರೆ ಅಂತ. ಇನ್ನೂ ಜನ ಸೇರ್ತಾರೆ ಸಾಯಂಕಾಲ ಆದಂಗೆಲ್ಲ. ಇನ್ನು ಇದು ಬಂದ್ಬಿಟ್ಟು ಎರಡನೇ ವಾರ, ತಿಂಗಳಲ್ಲಿ ಒಂದು 5 ವಾರ 6 ವಾರ ಬರ್ಬೋದು. ಆ 6 ವಾರನೂ ಇದೇ ರೀತಿ ಜನ ಸೇರಿರ್ತಾರೆ. ನಾವು ಬಂದ್ಬಿಟ್ಟು ಎರಡನೇ ವಾರ ಅಂತ ಬಂದಿದ್ದೀವಿ ಇದೀಗ. ನೋಡಿ ಎಲ್ಲಿ ನೋಡಿದ್ರು ಜನನೇ ಇರ್ತಾರೆ. ಆಗಲೇ ಅದೇ ಪ್ಲೇಸ್ ಹತ್ರ ಇದೀವಿ. ನೀವು ನಮ್ಮ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ತಿರ್ಬೋದು ಜನ ಯಾವ ರೀತಿ ಸೇರಿದಾರೆ ಅಂತ. ತುಂಬಾ ಅಂದ್ರೆ ತುಂಬಾ ಜನ, ಇನ್ನೂ ಜನ ಸೇರ್ತಾರೆ ಮಧ್ಯಾಹ್ನ ಆದಂಗೆಲ್ಲ. ಈಗಿನ ಕಡಿಮೆ ಅಂತ ಹೇಳ್ಬೋದು. ಇಲ್ಲಿ ವಿಶೇಷತೆ ಏನಂದ್ರೆ ಕೇವಲ ಬೆಳಿಗ್ಗೆನೆ ಮಾತ್ರನೇ ಪೂಜೆ ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ಊಟ ಮಾಡ್ತಾರೆ. ಬಟ್ ನೈಟ್ ಟೈಮ್ ಇಲ್ಲಿ ಯಾರು ಇರಲ್ಲ. ಸಾಯಂಕಾಲ 6 ಗಂಟೆ ಆಯ್ತಂದ್ರೆ ಎಲ್ಲರೂ ಬೆಟ್ಟದ ಮೇಲೆ ಇಳಿದೋಗ್ಬಿಡ್ತಾರೆ. ತುಂಬಾ ಗ್ರ್ಯಾಂಡ್ ಆಗುತ್ತೆ. ಒಂದು ಬೆಟ್ಟದ ಮೇಲೆ ಈ ರೀತಿಯಾಗಿ ಎಲ್ಲ ಸಾಮಾನು ಹಾಕೊಂಬಂದು ಇಲ್ಲಿ ಬಂದ್ಬಿಟ್ಟು ಪ್ರತಿಯೊಂದು ಸಿಗುತ್ತೆ. ಇದಕ್ಕಿಂತ ಮುಂಚೆ ಸ್ವಲ್ಪ ನೀರಿನ ಪ್ರಾಬ್ಲಮ್ ಇತ್ತು, ಈಗೆಲ್ಲ ತುಂಬಾ ಅನುಕೂಲ ಆಗಿದೆ. ಎಲ್ಲ ಮೆಟ್ಲು ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ಈ ಬ್ಯಾಗ್ ಅನ್ನ ನೋಡ್ತಿರ್ಬೋದು, ಅದೇ ದೇವಸ್ಥಾನ. ಭಕ್ತಾದಿಗಳೆಲ್ಲ ತುಂಬಾ ಸುತ್ತುವರಿತಾ ಇದ್ದಾರೆ. ಈ ರೀತಿ ಜನ ಸೇರಿ ನೋಡ್ತಾ ಇದ್ರಲ್ಲ, ಇಲ್ಲಿ ಏನ್ ಗೊತ್ತಾ, ವರ್ಷ ವರ್ಷನೂ ಒಂದು ಹರಕೆ ಇರುತ್ತೆ. ಅಂದ್ರೆ ಈಗ ಬೇವಿನ ಸೀರೆ ಆಗ್ಬೋದು, ಇಲ್ಲ ಏನನ್ನ ಒಳ್ಳೇದಾದ್ರೆ ಅಂತೇಳಿ. ಅದು ಎಕ್ಸ್ಪೆಷಲಿ ಈ ಇಯರ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲೇನೆ ಜನವರಿ ತಿಂಗಳಲ್ಲಿ ಶೂನ್ಯ ಮಾಸ ಅಂತ ಬರುತ್ತಲ್ಲ, ಆ ಮಾಸದಲ್ಲಿ ಈ ರೀತಿ ಎಲ್ಲ ಜನ ಸೇರ್ತಾರೆ. ಬಟ್ ವಾರ ವಾರ ಮಂಗಳವಾರನೂ ಇರ್ತಾರೆ, ಇಲ್ಲ ಅಂತಲ್ಲ. ಬಟ್ ಈ ರೀತಿ ಜನ ಸೇರಿರಲ್ಲ, ತುಂಬಾ ಕಡಿಮೆನೇ ಇರ್ತಾರೆ. ನೋಡಿ ಅಲ್ಲಿ ದೇವಸ್ಥಾನದ ಹತ್ರ ಹೋದ್ರೆ ಅಲ್ಲಿ ಕಾಲ್ನಡಿಗೆ ಜಾಗ ಇರಲ್ಲ, ಅಷ್ಟು ಜನ ಸೇರಿದ್ದಾರೆ ಅಲ್ಲಿ. ಆ ರೀತಿ ಇರ್ತಾರೆ. ನೋಡ್ಬೋದು ನೀವು. ನಾನು ಇದಕ್ಕಿಂತ ಮುಂಚೆನೆ ಹೇಳಿದೆ, ಇಲ್ಲಿ ಅತಿ ಹೆಚ್ಚಾಗಿ ನಾನ್ ವೆಜ್ ಅಡಿಗೆ ಮಾಡ್ತಾರ ಅಂತ. ಎಲ್ಲಂದ್ರೆ ಸುತ್ತಮುತ್ತ ಸುಮಾರು ಬಹಳ ದೂರದಿಂದ ಬರ್ತಾರೆ ಈ ದೇವಸ್ಥಾನಕ್ಕೆ. ಇಲ್ಲಿ ವಿಶೇಷ ಏನಂದ್ರೆ ಅದು ಹೇಳದ್ನಲ್ಲ, ಮಾಮೂಲಾಗಿ ಕಾಮನ್ ಆಗಿ ಎಲ್ಲ ನೆಲದ ಮೇಲೆ ಮಾಮೂಲಾಗಿ ಮಾಡ್ಕೊಂಡು ದೇವಸ್ಥಾನ ಪೂಜೆ ಮಾಡ್ಬಿಡ್ತೀವಿ. ಬಟ್ ಇದು ಮಾತ್ರ ಬೆಟ್ಟದ ಮೇಲೆ ತುಂಬಾ ಸ್ಪೆಷಲ್. ಹೇಳ್ದಲ್ಲ ಅಡ್ರೆಸ್ ಎಲ್ಲ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಮತ್ತೆ ಅಡ್ರೆಸ್ ಬಂದ್ಬಿಟ್ಟು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಅಪ್ಪನಹಳ್ಳಿ ಗ್ರಾಮ ಅಂತ. ರಾಂಪುರ ನಿಯರೆಸ್ಟ್ ಆಗುತ್ತೆ ಸಿಟಿ ಬಂದ್ಬಿಟ್ಟು. ಇಲ್ಲಿ ತುಂಬಾ ಜನ ಚಳ್ಳಕೆರೆ ಅಥವಾ ದುರ್ಗ, ಚಿಕ್ಕಮ್ಮಿ ಬೆಂಗಳೂರಿಂದ ಕೂಡ ಬರ್ತಾರೆ ಈ ದೇವಸ್ಥಾನಕ್ಕೆ. ಅಷ್ಟೊಂದು ವಿಶೇಷತೆ ಇದೆ ಕೋಟೆಗುಡ್ಡ ಮಾರಮ್ಮ ದೇವಿ ಅಂತೇಳಿ ತುಂಬಾ ವಿಶೇಷ. ಅಂದ್ರೆ ನಮ್ಮ ಮನ್ಸಲ್ಲಿ ಏನಾದ್ರು ಕೋರಿಕೆ ದೇವಿನ ಕೇಳ್ಕೊಂಡ್ರೆ ಖಂಡಿತವಾಗ್ಲೂ ಈಡೇರುತ್ತಂತ ತುಂಬಾ ಜನ ಭಕ್ತಾದಿಗಳು ಅನ್ಕೊಂತಾರೆ. ಆದ ಕಾರಣ ಈ ರೀತಿಯಾದ ಜನಸಂಖ್ಯೆ ಸೇರಿದೆ. ಇದಕ್ಕಿಂತ ಮುಂಚೆ ನಾನು ಹೇಳಿದೆ, ಇದು ನೀರಿನ ಸೌಲಭ್ಯ ಆಗಲಿ ಇಲ್ಲ ಸ್ಟೇರ್ಕೇಸ್ ಆಗಲಿ ತುಂಬಾ ಕಡಿಮೆ ಇತ್ತು. ಬಟ್ ಈಗ ಮಾತ್ರ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ವಿಶೇಷವಾಗಿ ಇದು ಧಾರ್ಮಿಕ ದತ್ತ ಇಲಾಖೆ ಕೂಡ ಸೇರ್ಕೊಂಡಿದೆ ಅಂತ ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ನಾನು ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ದೆ, ಅಲ್ಲಿ ಆಲ್ರೆಡಿ ಒಂದು ವರ್ಷ ಆಗಿತ್ತು ನಾವು ಬಂದು ಇಲ್ಲಿ. ಈಗ ಬಂದ್ಮೇಲೆ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಮೋಸ್ಟ್ಲಿ ಸೇರಿರ್ಬೋದು ಅನ್ಸುತ್ತೆ, ಸೇರಿಸ್ತಾರೆ. ತುಂಬಾ ಅಂದ್ರೆ ತುಂಬಾ ಜನ ಈ ರೀತಿ ಭಕ್ತಾದಿಗಳು ಸೇರಿದ ಮೇಲೆ ಖಂಡಿತವಾಗ್ಲೂ ಸೇರಿಸ್ತಾರೆ ಅಂತ ಅನ್ಕೋಬಹುದು.
ಹೇಳ್ದಲ್ಲ ನಾನು, ಇಲ್ಲಿಂದ ಸುಮಾರು 2-3 ಕಿಲೋಮೀಟರ್ ದೂರ ಜವರ್ಕು ಎಲ್ಲೆಲ್ಲಾದ್ರೂ ಪ್ಲೇಸ್ ಎಲ್ಲ ಚೆನ್ನಾಗಿರುತ್ತೋ, ಎಲ್ಲೆಲ್ಲ ಜಾಗ ಚೆನ್ನಾಗಿರುತ್ತೋ ಅಲ್ಲೆಲ್ಲೆಲ್ಲ ಸೇರ್ಕೊಂಡು ಅಡುಗೆ ಮಾಡ್ಕೊಂಡು ನಾನ್ ವೆಜ್ ಊಟ ಮಾಡಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಹೇಳ್ದಲ್ಲ, ಸಾಯಂಕಾಲ ಮಾತ್ರ ಇಲ್ಲಿ ಯಾರು ಇರಲ್ಲ, ಓನ್ಲಿ ಬೆಳಿಗ್ಗೆನೆ ಮಾತ್ರ ಅಂತ, ಬೆಳಿಗ್ಗೆನೆ ಮಾತ್ರ ಅಂತ ತೋರ್ಸ್ನಲ್ಲ ಆಲ್ರೆಡಿ ಮಾರಮ್ಮ ದೇವಿ ಅಂತ. ಇಲ್ಲೆಲ್ಲ ಹತ್ರ ಹೋಗೋಣ, ಸ್ವಲ್ಪ ತುಂಬಾ ಜನ ಇದ್ದಾರೆ. ದೇವಸ್ಥಾನ ಚಿಕ್ಕಿದೆ. ಈ ರೀತಿ ಬೇವಿ ಮನೆ ಇರುತ್ತೆ, ಆ ಬೇವಿ ಮರ ಕೆಳಗನೆ ದೇವಿ ನೆಲೆಸುತ್ತಾಳೆ, ಕೋಟೆಗುಡ್ಡ ಮಾರಮ್ಮ ದೇವಿ ಅಂತೇಳಿ. ಆ ದೇವಿಗೆ ಇಲ್ಲೆಲ್ಲ ಬೇವಿನ ಸೀರೆ ಇಲ್ಲಿ ಕಾಣ್ತಿರೋದು ದೇವಸ್ಥಾನ ನೋಡ್ತಿರ್ಬೋದು ನೀವು ದೇವಸ್ಥಾನದಲ್ಲಿ ಮುಂದೆ.